ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ manjunath bhandary ಅವರು ಅಧಿಕಾರ ವಹಿಸಿಕೊಂಡ ತರುವಾಯ ಶಿವಮೊಗ್ಗಕ್ಕೆ ಭೇಟಿ ನೀಡಿದರು. ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದರು. ಪ್ರಸ್ತುತ ಬಿಜೆಪಿ ಪಕ್ಷವು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದು, IT ಇಲಾಖೆ ಮತ್ತು ಇಡಿ ಇಲಾಖೆ ಅವುಗಳ ಮೂಲಕ ಕೇವಲ ಕಾಂಗ್ರೆಸ್ ಪಕ್ಷದ ನಾಯಕರನ್ನೇ ಗುರಿಯಾಗಿಟ್ಟುಕೊಂಡು ತನಿಖೆ ದಾಳಿ ಆರಂಭಿಸಿದೆ. ಬಿಜೆಪಿಯೇತರ ಪಕ್ಷಗಳ ನಾಯಕರನ್ನು ಕೂಡ ಬಿಟ್ಟಿಲ್ಲ. ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಖಾತೆಯನ್ನ ಸ್ಥಗಿತಗೊಳಿಸಿ ಮೇಲಾಟವಾಡುತ್ತಿದೆ. ಕಾಂಗ್ರೆಸ್ ಪಕ್ಷವು ಪ್ರಗತಿ ಮತ್ತು ಜನಹಿತ ಮಾಡುತ್ತಾ ಬಂದಿದ್ದು, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಿದೆ. ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಗೀತಾ ಶಿವಕುಮಾರ್ ಅವರನ್ನ ಗೆಲ್ಲಿಸಿಯೇ ಗೆಲ್ಲಿಸುತ್ತೇವೆ ಎಂದು ನುಡಿದರು.
ಜನರು ಚುನಾಯಿಸಿರುವಂಥದ್ದು, ಜನರು ಮತವನ್ನು ಕೊಟ್ಟಿರುವಂಥದ್ದು, ಸಮ್ಮಿಶ್ರ ಯಾವುದೇ ಸರ್ಕಾರವನ್ನು ಮಾಡಿರ್ಬೋದಂಥದ್ದು. ಇವತ್ತು ಗೆದ್ದಂಥ ಶಾಸಕರುಗಳನ್ನು ಇವತ್ತು ತಾವುಗಳು ನೋಡ್ಬೋದು. ಅರುಣಾಚಲದಲ್ಲಿ ಇದ್ದಂಥ ಎಲ್ಲ ಶಾಸಕರುಗಳನ್ನು ಅವರು ಬರೋದಿಲ್ಲ ಅಂತ ಹೇಳಿದ್ರೆ, ಇವತ್ತು ಸಂವಿಧಾನಕವಾಗಿದ್ದಂತಹ ಕೆಲವು ಯಾವುದನ್ನು ಅವರು ಅಟೋನಮಸ್ ಬಾಡಿ ಅಂತ ನಡೆಸಬೇಕಾಗಿತ್ತೋ ಅದನ್ನು ಅವರ ಕಪಿ ಮುಷ್ಟಿಲಿ ಇಟ್ಕೊಂಡಿದ್ದಾರೆ ಇವತ್ತು. ಅದು CBI ಇರ್ಬೋದು, ED ಇರ್ಬೋದು, ಇಂಥ ದಾಳಿಗಳನ್ನು ಎದುರಿಸ್ತಾ ಇದ್ದಾರೆ. ಭಾಳ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ನೀವು 5-6 ವರ್ಷದ ಹಿಂದೆ ಯಾರನ್ನ ಭ್ರಷ್ಟರು ಅಂತ ಕರೀತಾ ಇದ್ರಿ ತಾವು, CBI raid ಮಾಡಿಸಿದ್ರಿ, ID raid ಮಾಡಿಸಿದ್ರಿ, ಅವರು ಭ್ರಷ್ಟರು, ಇವರಿಗಿಂತ ಭ್ರಷ್ಟರು ಇಲ್ಲ ಅನ್ನೋದನ್ನು ಎತ್ತಿ ತೋರಿಸ್ತಾ ಇದ್ರಿ. ಅವ್ರನ್ನೆಲ್ಲ ನಿಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡು ನಿಮ್ಮ ಪಕ್ಷದ ಒಂದು ವಾಷಿಂಗ್ ಮಿಷಿನಿಗೆ ಹಾಕಿ ಹೊರಗಡೆಗೆ ತೆಗೆದುಕೊಳ್ಳಾಗ ಅವರು ಕ್ಲೀನಾಗಿ ಬಂದಿದ್ದಾರೆ ಇವತ್ತು. ನಿನ್ನೆ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಪ್ರಫುಲ್ ಪಟೇಲರ ಪ್ರಕರಣವನ್ನು ಮುಚ್ಚಿದೆ CBI ಅಂತ ಹೇಳ್ಬಿಟ್ಟು. ಪ್ರಫುಲ್ ಪಟೇಲ್ರವರು CBI ಹಗರಣದಲ್ಲಿ ಸಿಗಾಕೊಂಡಿದ್ರು. ಏರ್ ಇಂಡಿಯಾ ಮತ್ತು ಏರ್ ಇಂಡಿಯಾ ಮತ್ತು ಇಂಡಿಯನ್ ಏರ್ಲೈನ್ಸ್ನ ಒಂದು ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಇವರೇ ಹೇಳಿದ್ದು. ಅವರು ಎಷ್ಟೋ ಸಾವಿರ ಕೋಟಿ, ಸುಮಾರು 42,000 ಕೋಟಿ ರೂಪಾಯಿ ಹಗರಣದಲ್ಲಿ ಇದೆ ಅಂತ ಹೇಳಿದ್ದು ಇವರೇ. ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡ್ರು, ಅವ್ರನ್ನ MP Rajya Sabha ಮಾಡಿದ್ರು. ಇವತ್ತು ಅವ್ರದ್ದು CBI ಹಗರಣವನ್ನು ಮುಚ್ಚಿದ್ದಾರೆ ಅಂತ ಹೇಳಿದ್ರೆ, ಒಂದ ನೀವು ಪಕ್ಷಕ್ಕೆ ಸೇರಬೇಕು, ಇಲ್ಲದೇ ಇದ್ದರೆ ನೀವು ಎದುರಿಸ್ಬೇಕು. ಸೇರಿದ್ರೆ ನಿಮಗೆ ನಾವು ಕ್ಲೀನ್ ಚಿಟ್ ಕೊಡ್ತೀವಿ ಅಂತೇಳಿ. ಇನ್ನೂ ಒಂದು, ಇವತ್ತು ಆಪ್ ಮುಖ್ಯಮಂತ್ರಿ, ಇವತ್ತಿನ ಕೇಜ್ರಿವಾಲ್ ದೆಹಲಿಯ ಒಂದು ನಮ್ಮ ಈ ಸರ್ಕಾರದಲ್ಲಿ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಆಗಿದ್ದರು. ಅಲ್ಲಿ ಹೆಂಗಪ್ಪ 60-70 ಜನರಲ್ಲಿ ಸುಮಾರು 64 ಜನ ಆಪ್ ಶಾಸಕರು ಗೆದ್ದಿರುವಂಥದ್ದು. ಅಲ್ಲಿ ಕಾಂಗ್ರೆಸ್ ಸಾಧನೆಯೂ ಏನೂ ಇಲ್ಲ, BJP ಒಂದು 3-4 ಮಾತ್ರ ಗೆದ್ದಿರುವಂಥದ್ದು. ಇವತ್ತು ಅಲ್ಲಿಯ ಮುಖ್ಯಮಂತ್ರಿಯನ್ನ ಇವತ್ತು ಅವರು ಜೈಲಿಗೆ ಕಳಿಸಿದ್ದಾರೆ, ಬಂಧನದಲ್ಲಿ ಇಟ್ಟಿದ್ದಾರೆ. ಏನಕ್ಕೆ? ಅವರು ಮಾಡಿರುವಂಥ ನೀತಿ ಸರಿ ಇಲ್ಲ.
ಅವ್ರು ಯಾರು ಅವರನ್ನ ಭ್ರಷ್ಟ, ಅವ್ರನ್ನ ಹಿಡ್ದಿರೋ ಅಂಥವ್ರು, ಅವ್ರು ಯಾರು ಮಾಫಿಯವನು, ಅವ್ನು ಯಾರು ಅಪರಾಧಿ ಆಗಿದ್ದಾನಲ್ಲ ಅವನು ಇವತ್ತು ಮಾಫಿ ಆಗಿದ್ದಾನೆ. ಅವನಿಗೆ ಅವರು ಹೇಳಲಿಕ್ಕೆ ಪ್ರಕಾರ ಅವರು ಅವರನ್ನು ಇವತ್ತು ಬಂಧನದಲ್ಲಿಟ್ಟಿದ್ದಾರೆ. ಮತ್ತು ಕೇಜ್ರಿವಾಲ್ ಇವರು ಪತ್ರಿಕೆಯಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದಾರೆ, ಒಂದು ವೇಳೆ ನಾನು ಅಪವಾದ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಇವತ್ತು ಮೋದಿಯವ್ರ ಬಗ್ಗೆ ಅಪವಾದ ಮಾಡ್ತಾ ಇದ್ದೀನಿ, ನೀವು ಅವ್ರನ್ನ ಬಂಧಿಸ್ತೀರಾ ಅಂತಲೂ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವತ್ತು ನಾನು ನಿಮ್ಮ ಮೂಲಕ ಅವ್ರನ್ನ ಕೇಳ್ತಾ ಇರೋದು ಇಷ್ಟೇ, ಒಂದು ವೇಳೆ ಆಪ್ ಸರ್ಕಾರ ಇವತ್ತು ಈ ಒಂದು ನೀತಿನ ಮಾಡಿ ತಪ್ಪು ಅಂತ ಅವ್ರನ್ನ ಜೈಲಿಗೆ ಕಳಿಸೋದಾದ್ರೆ, ನಿಮ್ಮ ಕಣ್ಣೆದುರಿಗೆ ಎಲೆಕ್ಟ್ರಾಲ್ ಬಾಂಡಿಗೆ ಇವತ್ತು ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ? ಎಲೆಕ್ಟ್ರಾನ್ ಬಾಂಡಿಗೆ ಏನಂತ ಕೊಟ್ಟಿದೆ? ಇವತ್ತು ಚೀಮಾರಿ ಹಾಕಿದೆ. ಅದ್ರ ಮೂಲ ಕಾರಣ ಯಾರು? ಅದ್ರ ಜವಾಬ್ದಾರಿನ ಯಾರು ಒಪ್ಕೊಳ್ಬೇಕು? ಹಾಗಾದ್ರೆ ಅದಕ್ಕೆ ಕಾರಣಕರ್ತರಾದವ್ರನ್ನ ಬಂಧಿಸ್ಬೇಕಲ್ಲ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣ ನಿಷ್ಕ್ರಿಯಗೊಳಿಸಬೇಕು. ಇವತ್ತು ಬ್ಯಾಂಕ್ ಅಕೌಂಟ್ ಬಂದಾಗಿದೆ ಅಂತ ಹೇಳಿದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ, ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ, ಓಡಾಡ್ಲಿಕ್ಕೆ ಹಣವನ್ನು ವೆಚ್ಚ ಮಾಡ್ಲಿಕ್ಕೆ ಆಗೋದಿಲ್ಲ. ಪಕ್ಷಕ್ಕೆ ಎಷ್ಟು ಬೇಕಾದ್ರೂ ಹಣ ಖರ್ಚು ಮಾಡ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಅದನ್ನು ಸ್ಥಗಿತ ಮಾಡಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಇವತ್ತು ಎಲ್ಲ ಇದನ್ನು ಕಳಿಸಿ ಇವತ್ತು ಬಂದಿದೆ, ಇವತ್ತು ಪತ್ರಿಕೆಯಲ್ಲಿ 3,200 ಕೋಟಿ ರೂಪಾಯಿಯಷ್ಟು ಪೆನಾಲ್ಟಿ ಹಾಕಿದ್ದೀವಿ ಅಂತೇಳಿ. ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು, ಈ ರಾಜಕೀಯ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ತಪ್ಪು ಮಾಡಿರೋದಾ? ನಿಮ್ಮ ಪಕ್ಷ ತಪ್ಪು ಮಾಡಿಲ್ವಾ? ನೀವು ಇವತ್ತು ನೀವೇ ಹೇಳಿದಿರಲ್ಲ ಎಲೆಕ್ಟ್ರಾಲ್ ಬಾಂಡ್ ಪ್ರಕಾರ 6,000 ಕೋಟಿ ರೂಪಾಯಿ ಬಂದಿದೆ ಅಂತೇಳಿ, ಅದಕ್ಕೆಲ್ಲಿದೆ ಮೂಲ ಆದಾಯ? ಈಗ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಒಂದು ವೇಳೆ ದಂಡ ಹಾಕ್ತೀರಾ IT ಪ್ರಕಾರ ಅಂತ ಹೇಳಿದ್ರೆ ನಿಮ್ಮ ಪಕ್ಷಕ್ಕೂ ನೀವು ಹಾಕಬೇಕಲ್ಲ, ಬಿಜೆಪಿಗೂ ಹಾಕಬೇಕಲ್ಲ, ಆ ಪಕ್ಷಕ್ಕೂ. ಆ ಪಕ್ಷಕ್ಕೆ ಎಲ್ಲಿಂದ ದುಡ್ಡು ಬಂದಿರುವಂಥದ್ದು? ಇದನ್ನೆಲ್ಲದನ್ನ ಏನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ಈ ಪ್ರಜಾಪ್ರಭುತ್ವದ ಒಂದು ಕತ್ತನ್ನು ಹಿಸುಕ್ತಾ ಇದ್ದಾರೆ ಅನ್ನೋದು ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾಂಗ್ರೆಸ್ ಪಕ್ಷ ಯಾವತ್ತು ಪ್ರಗತಿಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ನಾವು ಚುನಾವಣೆಯಲ್ಲಿ ಮತವನ್ನು ಕೇಳ್ತಾ ಇದ್ವಿ ನಾವು, ಅಥವಾ ಆಶ್ವಾಸಗಳನ್ನು ನಾವು ಕೊಡ್ತಾ ಇದ್ವಿ. ನಾವೆಲ್ಲೂ ನಾವು ಮಂದಿರಗಳನ್ನು, ಮಸೀದಿಗಳನ್ನು, ಚರ್ಚ್ಗಳನ್ನು ತೋರಿಸಿ ನಾವು ಮತವನ್ನು ಕೇಳ್ತಾ ಇರಲಿಲ್ಲ. ನಮ್ಮ ಅಭಿವೃದ್ಧಿನ ನಾವು ಕೇಳ್ತಾ ಇದ್ವಿ. ಜನ ನಾವು ಹೇಳಿದಂಥ ಗ್ಯಾರಂಟಿಗಳನ್ನು, ಭರವಸೆಗಳನ್ನು ನಂಬಿದ್ರು. ಸುಮಾರು 135 ಸ್ಥಾನಗಳನ್ನು ನಮಗೆ ಕೊಟ್ಟರು. 43% ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ಬಂದ ಕ್ಷಣದಲ್ಲೇ ಸುಮಾರು ಒಂದೆರಡು ತಿಂಗಳಲ್ಲೇ ಒಂದೆರಡು ಮೂರು ಗ್ಯಾರಂಟಿಗಳನ್ನು ಇವತ್ತಿಗೆ ನಾವು ನಮ್ಮ 5 ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ನಾವು ಈಡೇರಿಸಿದ್ದೀವಿ. ಈ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತ ಕೇಳ್ತಾ ಇರಬೇಕಾದ್ರೆ ಒಂದು ಮಾತು ನನ್ನ ನೆನಪಿಗೆ ಬರುತ್ತೆ. ಈ ಕಾಂಗ್ರೆಸ್ ಪಕ್ಷ ಈ ಕರ್ನಾಟಕದಲ್ಲಿ ದೇವರಾಜ ಅರಸುವರು ಉಳುವವನಿಗೆ ಒಡೆಯನಾಗಿ ಮಾಡಿದ್ರು. ಬಂಗಾರಪ್ಪನವರು ಮನೆ ಇಲ್ಲದಂಥವರಿಗೆ ಆಶ್ರಯದ ಮನೆಗಳನ್ನು ಕೊಟ್ಟರು. ಇವತ್ತು ಸಿದ್ದರಾಮಯ್ಯನವರು ಹೊಟ್ಟೆಗಿಲ್ಲದಂಥವರಿಗೆ ಅನ್ನವನ್ನು ಕೊಟ್ಟು ಅನ್ನರಾಮಯ್ಯ ಅಂತಂದು ಬಿರುದನ್ನು ಪಡೆದಂಥವರು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರುಗಳು. ಅಂಥ ಒಬ್ಬ ನಾಯಕನ ಮಗಳಾದಂಥ ಬಂಗಾರಪ್ಪನವರ ಮಗಳು ಗೀತಾ ಶಿವರಾಜ್ಕುಮಾರ್ ಅವರು ಇವತ್ತು ಚುನಾವಣೆಗೆ ನಿಂತಿದ್ದಾರೆ, ಮಹಿಳಾ ಅಭ್ಯರ್ಥಿ ಆಗಿದ್ದಾರೆ. ಅವರ ತಂದೆಯ ಹೆಸರಿದೆ. ಅದರೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿಯಾಗಿ ಮಂತ್ರಿಯಾಗಿ ಮಧು ಬಂಗಾರಪ್ಪನವರು ಈ ಜಿಲ್ಲೆಯಲ್ಲಿದ್ದಾರೆ. ಹಾಗೂ ಎಲ್ಲ ನಮ್ಮ ಪಕ್ಷದ ನಾಯಕರುಗಳ ಒಂದು ಸಂಪೂರ್ಣ ಸಹಕಾರದೊಂದಿಗೆ ಖಂಡಿತವಾಗಿಯೂ ಶಿವಮೊಗ್ಗದಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆದ್ದೇ ಗೆಲ್ಲುತ್ತೇವೆ. ಮತ್ತೊಮ್ಮೆ ಏನು ಕಳೆದ ಸುಮಾರು ವರ್ಷಗಳಿಂದ ನಾವು ಈ ಸ್ಥಾನವನ್ನು ಕಳೆದುಕೊಂಡಿದ್ವಲ್ಲ, ಅದು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಬರುತ್ತೆ ಅನ್ನೋದು ಸಂಪೂರ್ಣವಾದಂಥ ಭರವಸೆ ನನಗಿದೆ.